ಇವತ್ತು ನಾನು ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ ಮಾಡಿದ್ದೆ, ಸಿಹಿ ಇಡ್ಲಿ. ಮೊದಲಿಗೆ ನಾನು ಅಕ್ಕಿನ ಐದಾರು ಗಂಟೆಗಳ ಕಾಲ ನೆನೆ ಹಾಕಿಟ್ಟಿದ್ದೆ. ಸಬ್ಬಸ್ಗಿ ಸೊಪ್ಪನ್ನ ಬಿಡಿಸಿ ನೀಟಾಗಿ ತೊಳೆದು ಮಿಕ್ಸಿ ಜಾರಿಗೆ ಸೇರಿಸಿದ್ದೆ. ಇದ್ರ ಜೊತೆ ಎರಡು ಏಲಕ್ಕಿ ಹಾಕಿ ರುಬ್ಕೊಂಡ್ ಬಂದೆ. ಮೊದಲಿಗೆ ಸ್ವಲ್ಪ ಅವಲಕ್ಕಿನ ತೊಳೆದಿಟ್ಟಿದ್ದೆ, ಅದನ್ನು ಕೂಡ ಸೇರಿಸಿದ್ದೀನಿ. ಅಕ್ಕಿ ಹಾಗೆ ತೆಂಗಿನ ತುರಿ ಎರಡನ್ನೂ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ರುಬ್ಬಿ ಬಂದೆ, ನಂತರ ಇದಕ್ಕೆ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಸೇರಿಸ್ಬಿಟ್ಟು ನಾನು ತರ್ತರಿಯಾಗಿ ರುಬ್ಕೊಂಡ್ ಬಂದೆ. ಇಡ್ಲಿಗೆ ತೀರಾ ನುಣ್ಣಗೆ ರುಬ್ಬಾರ್ದು. ಹಿಟ್ಟು ಕೂಡ ರೆಡಿ ಆಯ್ತು. ಜಾಸ್ತಿ ನೀರ್ ಹಾಕ್ಬಾರ್ದು, ಇಡ್ಲಿ ಹಿಟ್ಟಿನ ಹದಕ್ಕೆ ಇಟ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಿಟ್ಟನ್ನ ಹುಳಿ ತರಿಸುವಂತಹ ಅವಶ್ಯಕತೆ ಇರೋದಿಲ್ಲ. ಸಿಹಿ ಇಡ್ಲಿ ಆದ್ರಿಂದ ಹಿಟ್ಟು ರೆಡಿ ಮಾಡಿದ ತಕ್ಷಣ ನೀವು ಇಡ್ಲಿನ ಹಾಕೊಳ್ಬಹುದು. ರಾತ್ರಿ ಈ ತರ ಹಿಟ್ಟನ್ನ ರೆಡಿ ಮಾಡಿ ಬೆಳಿಗ್ಗೆ ಕೂಡ ಇಡ್ಲಿನ ಬೇಯೋದಕ್ಕೆ ಇಡ್ಬಹುದು. ಫ್ರಿಡ್ಜ್ ಅಲ್ಲಿ ಇಟ್ಕೊಳ್ಬೇಕಾಗ್ತದೆ ಹಿಟ್ಟನ್ನ. ನಾನು ಇಡ್ಲಿ ಲೋಟಕ್ಕೆ ಹಾಕ್ಬಿಟ್ಟು ಬೇಯೋದಕ್ ಬಿಟ್ಟಿದ್ದೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಬೇಯಿಸ್ಕೊಂಡೆ. ಸಿಹಿ ಇಡ್ಲಿ ಆದ್ರಿಂದ ಸ್ವಲ್ಪ ಜಾಸ್ತಿ ಸಮಯ ಬೇಯಿಸ್ಕೊಂಡೆ. ಬಿಸಿ ಬಿಸಿ ಆದಂತಹ ಇಡ್ಲಿ ಕೂಡ ರೆಡಿ ಆಯ್ತು. ತುಪ್ಪದ ಜೊತೆ ತಿನ್ಬಹುದು. ಇವತ್ತಿನ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.